gaanagaradi ಇದು ಜನಪದರ ಚಾವಡಿ. ಇವತ್ತು ನಮ್ಮೊಂದಿಗೆ ಜನಪದ ಗೀತೆಗಳನ್ನು, ಜನಪದ ಶೈಲಿ ಗೀತೆಗಳನ್ನು ಹಾಡಲಿಕ್ಕೆ ಒಬ್ಬ ನಾಡಿನ ಹೆಸರಂತ ಗಾಯಕರು ಆಗಮಿಸಿದ್ದಾರೆ. ಬನ್ನಿ, ಅವರ ಪರಿಚಯನ ಮಾಡಿಕೊಳ್ಳೋಣ.
Chandana ವಾಹಿನಿಯ ಎಲ್ಲ ನನ್ನ ಬಂಧು ಮಿತ್ರರಿಗೆ ಆತ್ಮೀಯವಾದ ನಮಸ್ಕಾರವನ್ನು ಹೇಳ್ತಾ ಇದ್ದೀನಿ.
ಬನ್ನಿ ವೀಕ್ಷಕರೇ, ಹಾಗಾದರೆ ತಡ ಏಕೆ? ನಮ್ಮ ಅತಿಥಿ ಗಾಯಕರಿಂದ ಇವತ್ತು ಹಾಡುಗಳನ್ನು ಕೇಳುವಂಥ ಸಮಯ.
ನಮ್ಮ ಅಭಿಲಾಷೆ ನೀವೊಂದು ಯಾಕೆ ಹಾಡಬಾರ್ದು ಅಂತ ಈ ಕಾರ್ಯಕ್ರಮದಲ್ಲಿ
ಒಂದು ಗೀತೆಯನ್ನು ಹಾಡಬೇಕು ಮತ್ತು ಅದರ ಜೊತೆಗೆ ಒಂದು ಮಾಹಿತಿನೇ ಹೇಳಬೇಕು ಅಂತ ನನಗೆ ಆಸೆ ಇದೆ.
ಹೇಳಿ.
ಖಂಡಿತವಾಗ್ಲೂ ಈ ಹಾಡಾದಮೇಲೆ ಆ ಮಾಹಿತಿನ ನಿಮಗೆ ಕೊಡ್ತೇನೆ, ಆಗ್ಬೋದಲ್ವೇ?
ಓಕೆ ಓಕೆ, ಇದಾದ ಮೇಲೆ ನನ್ನ ಒಂದು ಅಭಿಲಾಷೆ, ಬೆಲ್ ಬಾಟಮ್ ಚಿತ್ರಕ್ಕೆ ತಾವು ಹಾಡಿದ ಒಂದು ಜನಪದ ಗೀತೆಯ ಒಂದು ಸಾಲನ್ನು ಹಾಡಬೇಕು ಅಂತ ನನ್ನ ಒಂದು ಅಭಿಲಾಷೆ.
ಹಾಂ, ಒಂದು ಸಲ ಖಂಡಿತವಾಗಿ ಹಾಡ್ತೇನೆ.
ಒಂದೇ ಒಂದು ಸಾಲು.
ಚೇಳ ಕಡಿತ ನನಗೊಂದ ಚೇಳ ಕಡಿತ, ಕಳಕತ್ತಲೆಯೊಳಗ ಕೂತಿತ್ತ ನನ್ನ ಕಂಡು ಬಂತ. ಚೇಳ ಕಡಿತ ನನಗೊಂದ ಚೇಳ ಕಡಿತ, ಕಳಕತ್ತಲೆಯೊಳಗ ಕೂತಿತ್ತ ನನ್ನ ಕಂಡು ಬಂತ. ಚೇಳ ಕಡಿತ ನನಗೊಂದ ಚೇಳ ಕಡಿತ, ಕಳಕತ್ತಲೆಯೊಳಗ ಕೂತಿತ್ತ ನನ್ನ ಕಂಡು ಬಂತ. ಎಷ್ಟು ದಿನದ ಸಿಟ್ಟ ನಿಟ್ಟಿತ್ತ, ಸಿಟ್ಟನೆಲ್ಲ ತೀರಿಸಿ ಬಿಟ್ಟಿತ್ತ. ಯಾರಿಗೇಳಿದರೆ ನಾದೀತ. ಹುಟ್ಟಿದ ಮ್ಯಾಗೆ ಕಂಡಿದ್ದಿಲ್ಲ ಇದರ ಕಷ್ಟ ಶಿವನೇ ಬಲ್ಲ. ಹುಟ್ಟಿದ ಮ್ಯಾಲೆ ಕಂಡಿದ್ದಿಲ್ಲ ಇದರ ಕಷ್ಟ ಶಿವನೇ ಬಲ್ಲ. ಗಟ್ಟಿಯಾಗಿ ಮುಳ್ಳು ಚುಚ್ಚಿತ್ತ, ಉಚು ಹಿಡಿದ ಅಂಘಾತ. ಚೇಳ ಕಡಿತ ನನಗೊಂದ ಚೇಳ ಕಡಿತ, ಕಳಕತ್ತಲೆಯೊಳಗ ಕೂತಿತ್ತ ನನ್ನ ಕಂಡು ಬಂತ.
ಮೂರು ದೇಹದೊಳು ತಾನಿತ್ತ, ಪಾರಮಾರ್ಥವನ್ನು ತಿಳಿದಿತ್ತ, ಆರು ಗುಣಗಳನ್ನು ಅಳೆದಿತ್ತ, ಮೂರು ಗುಣಗಳನ್ನು ತುಳಿದಿತ್ತ, ಆರು ಮೂರು ಬಾಗಿಲತ್ತ ನನ್ನ ನೋಡಿ ತಾ ಬರುತ್ತಿತ್ತ, ಆರು ಮೂರು ಬಾಗಿಲತ್ತ ನನ್ನ ನೋಡಿ ತಾ ಬರುತ್ತಿತ್ತ, ಮೀರಿ ದುನ್ಮನಿಯಾಗಿ ಇರುತ್ತಿತ್ತ, ಮಯವಾಗಿ ಹೋಯ್ತ ಚೇಳ ಕಡಿತ ನನಗೊಂದ ಚೇಳ ಕಡಿತ, ಕಳಕತ್ತಲೆಯೊಳಗ ಕೂತಿತ್ತ ನನ್ನ ಕಂಡು ಬಂತ. ದೇವರು ಮನೆಯ ಮೂಲೆಯೊಳಗಿತ್ತ, ಭಾವಶುದ್ಧದಿ ಕುಳಿತಿತ್ತ, ಊರ್ಧ್ವಮುಖವಾತ ಮಾಡಿತ್ತ, ಸ್ಥೂಲ ದೇಹದೊಳಗೆ ಅಡಗಿತ್ತ, ದೇವ ಶಿಶುನಾಳದೀಶನ ತುತ್ತ ಧ್ಯಾನದೋಳು ತಾನಿರುತ್ತಿತ್ತ, ದೇವ ಶಿಶುನಾಳದೀಶನ ಸುತ್ತ ಧ್ಯಾನದೊಳಗೆ ತಾನಿರುತ್ತಿತ್ತ. ಕಚ್ಚಿದರೀಗ ಎಚ್ಚರವಾದೀತ, ಮಾಯವಾಗಿ ಹೋಯ್ತ ಚೇಳ ಕಡಿತ ನನಗೊಂದ ಚೇಳ ಕಡಿತ, ಕಳಕತ್ತಲೆಯೊಳಗ ಕೂತಿತ್ತ ನನ್ನ ಕಂಡು ಬಂತ. ಚೇಳ ಕಡಿತ ನನಗೊಂದ ಚೇಳ ಕಡಿತ, ಕಳಕತ್ತಲೆಯೊಳಗ ಕೂತಿತ್ತ ನನ್ನ ಕಂಡು ಬಂತ, ಕೂತಿತ್ತ ನನ್ನ ಕಂಡು ಬಂತ, ಕೂತಿತ್ತ ನನ್ನ ಕಂಡು ಬಂತ.
ನಿಮ್ಮ ಚಪ್ಪಾಳೆಗೆ ಧನ್ಯವಾದಗಳು. ಮತ್ತು ಈ ಹಾಡಲ್ಲಿ ಒಂದು ವಿಶೇಷ ಇದೆ, ನಾನು ಯಾವಾಗಲೂ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ನೋಡಿ, ಸುಮಾರು 415 ಹಾಡನ್ನು ಶಿವಾನಂದ ಸುಬ್ಬಣ್ಣನವರು ಸಂಗ್ರಹ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಜನಪದ ಅದು ಶಿಶುನಾಳ ಶರೀಫರ ಗೀತೆಗಳನ್ನು.
ಶರೀಫರ ಗೀತೆಗಳನ್ನ. ಹೌದು ಹೌದು. ಹಾಂ ಹಾಂ ಹಾಂ
ಭಾಳ ಹಳೆ ಪುಸ್ತಕ ಇದು. ಇದು ಸಂತ ಶಿಶುನಾಳ ಶರೀಫರ ತತ್ವಸಾರ ಅಂತೇಳಿ ಅನಂತರಾಮ್ ಅವರು ಅದರ ವಿವರಣೆಯನ್ನು ಬರೆದು ಹಾಡುಗಳನ್ನು ಕೊಟ್ಟಿದ್ದಾರೆ. ಮತ್ತು ಈ ಥರದ ಹಾಡುಗಳು, ಪುಸ್ತಕಗಳು ತುಂಬ ಸಿಗ್ತವೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಚೇಳ ಕಡಿತ ನನಗೊಂದು ಚೇಳ ಕಡಿತ ಈ ಹಾಡಲ್ಲಿ ಹಳೆ ಪುಸ್ತಕದಲ್ಲಿ ಹುಟ್ಟಿದ ಮಗಳು ಕಂಡಿದ್ದಿಲ್ಲ ಇದರ ಕಷ್ಟ ಶಿವನೇ ಬಲ್ಲ ಅಂತ ಬರೆದಿದ್ದಾರೆ. ಹುಟ್ಟಿದ ಮಗಳು ಇಲ್ಲಿ ಯಾರು ಅಂತ ಗೊತ್ತಾಗ್ತಿಲ್ಲ.
ಹ್ಞೂ ಹ್ಞೂ
ಈ ಹೊಸ ಪುಸ್ತಕದಲ್ಲಿ ಹುಟ್ಟಿದ ಮ್ಯಾಲೆ ಕಂಡಿದ್ದಿಲ್ಲ ಅಂತಿದೆ.
ಓಹೋ,
ಈಗ ಯಾವುದನ್ನು ತಗೋಬೇಕು? ಹಳೆದಂದು ಮಾತ್ರಕ್ಕೆ ಅದು ಎಲ್ಲವೂ ಸರಿಯೇ? ಹೊಸದೆಂದ ಮಾತ್ರಕ್ಕೆ ಅದು ಎಲ್ಲವೂ ಸರಿ ಇಲ್ಲವೇ?
ಜಿಜ್ಞಾಸೆ.
ಜಿಜ್ಞಾಸೆ.
ಹಾಂ,
ಆದರೆ ಆಯ್ಕೆ ಮಾಡಬೇಕಾಗಿರೋದೇನೆಂದರೆ, ಇದರಲ್ಲಿ ಅವರು ಸಂಗ್ರಹ ಮಾಡಿರ್ತಾರೆ, ಪ್ರಿಂಟಿಂಗಲ್ಲಿ ಮಿಸ್ಟೇಕ್ ಆಗಿರುತ್ತೆ. ನಾವು ಆಯ್ಕೆ ಮಾಡಬೇಕಾಗಿರೋದೇನು ಅಂದರೆ, ಯಾವುದು ಅರ್ಥಪೂರ್ಣವಾಗಿದೆ ಅದನ್ನು ಅನ್ನೋದನ್ನು ಹಾಡಬೇಕು.
ಸೂಕ್ತವಾಗಿದೆ, ಅರ್ಥ ಬೇಕು. ಹೌದು ಹೌದು
ಇದು ಪುಸ್ತಕಗಳಿಗೆ ಬಿಟ್ಬಿಡಿ, ಸಂತ ಶಿಶುನಾಳ್ ಶರೀಫರ ಹಾಡುಗಳನ್ನ ಸಂಗ್ರಹ ಮಾಡಿದ್ದಾರೆ, ದಾಖಲೆ ಇದೆ, ಬರೆದಿದ್ದಾರೆ. ನೀವು ಜನಪದಕ್ಕೆ ಬಂದರೆ ಬಾಯಿಂದ ಬಾಯಿಗೆ ಸಾವಿರಾರು ನೂರಾರು ವರ್ಷದಿಂದ ಬಂದಿರ್ತಾವಲ್ಲ, ದಾಖಲೆಗಳೇ ಸಿಗಲ್ವಲ್ಲ.
ಹೌದು, ಅದಕ್ಕೆ ದಾಖಲೆ ಸಿಗೋದಿಲ್ಲ. ಹೌದು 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 ಹೌದು
ನೀವು ಇದೇ ಪದ ಸರಿ ಅಂತ ವಾದ ಮಾಡ್ತೀರಲ್ಲ, ಏನು ಆಧಾರ ಇದೆ ಅಂತ ನಾನು ಕೇಳ್ತಾ ಇದ್ದೆ.
ಹೌದು ಹೌದು.
ಆದರೆ ಜನಪದ ಹಾಡಬೇಕಾದ್ರೆ ಅರ್ಥ ಗೆಡದೆ ಆ ಸಾಹಿತ್ಯನ ಅರ್ಥ ಗೆಡಿಸಿದ್ರೆ, ಯಾವುದೇ ಪದವನ್ನು ಬಳಸಿ ಅಲ್ಲಿ ಹಾಡಿದ್ರೆ ಅದು ಜನಪದ ಆಗಿರುತ್ತೆ ಅನ್ನೋದು ನನ್ನ ವಾದ.
ಇನ್ನೂ ಒಂದು, ಈ ಜನಪದ ಧಾಟಿಯ ಗೀತೆಗಳ ಮೇಲೇ ಬೇಕಾದಷ್ಟು ಜನ ಥೀಸಿಸ್ ಬರೆದು ಡಾಕ್ಟ್ರೇಟ್ಗೆ ಅಪ್ಲೈ ಮಾಡಿದ್ದಾರೆ. ಇವತ್ತಿಗೂ ಬೇಕಾದಷ್ಟು ಜನ ನನ್ನ ಸ್ನೇಹಿತರೇ ಇದ್ದಾರೆ.
ಹೌದು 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 ಹೌದು
ಅಂದರೆ ಅದೇ ನೀವು ಹೇಳಿದ ಈ ಸಬ್ಜೆಕ್ಟ್ ಮೇಲೆ ತಗೊಂಡು ಒಂದು ಪದಕ್ಕೆ ಎಷ್ಟು ಅರ್ಥ ಇದೆ ಇದನ್ನೆಲ್ಲ ವಿಶ್ಲೇಷಿಸಿ ಅದನ್ನು ಬರೆದಿರುವಂಥ.
ಸರ್. ಇದೊಂದು ಪುಸ್ತಕನ ತಗೊಂಡು ನೋಡಿಬಿಟ್ರೆ ಇಂಥದ್ರಲ್ಲಿ ಸುಮಾರು ಹಾಡುಗಳಲ್ಲಿ ಇದೆ.
ಹೌದು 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 ಹೌದು
ಆಮೇಲೆ ಹಾಡುಗಾರಿಕೆಗೆ ಬೇಕಾದಾಗ ಪದಗಳನ್ನ ಇವರೇ ಚೇಂಜ್ ಮಾಡಿ ಆ ಟ್ಯೂನ್ಗೆ ಅಡ್ಜಸ್ಟ್ ಮಾಡಿರ್ತಾರೆ.
ಹೌದು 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 ಹೌದು
ಇದೆಲ್ಲ ನಡೆದಿದೆ. ಹಾಗಾಗಿ ವಿದ್ವಾಂಸರುಗಳು ನೋಡ್ತಾ ಇರ್ತೀರಿ, ದಯಮಾಡಿ ಒಂದು ನಮ್ಮಗಳಿಗೆ ಹಿಂದೆ ಬರ್ತಾ ಇರುವಂಥ ನಮ್ಮಗಳಿಗೆ ಒಂದು ಸರಿಯಾದ ಮಾರ್ಗದರ್ಶನ ಕೊಡಿ ಅನ್ನೋದು.
ಹೌದು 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 ಹೌದು. ಮುಂದಿನ ಪೀಳಿಗೆಗೆ, ಯಾಕೆಂದರೆ ಇದೆಲ್ಲ ಸ್ವಲ್ಪ ನಶಿಸಿ ಹೋಗ್ತಾ ಇರುವಂಥ ಕಾಲದಲ್ಲಿ ಸರಿಯಾದ ಒಂದು ಮೂಲ ಪಂಕ್ತಿಯನ್ನು ಹಾಕೊಟ್ರೆ ಆವಾಗ ಜನಪದದ ಒಂದು ಖಂಡಿತವಾಗ್ಲು ಒಂದು ನಿಜವಾದ ಮಾತನ್ನು ಹೇಳಿದಿರಿ, ಭಾಳ ಸಂತೋಷವಾಯಿತು.
ಹೌದು ಹೌದು. ಏನಂತೀರಿ ನೀವು, ಏನಂತೀರಿ? ಹಾಂ,
ಮತ್ತು ಹಾಗೆ ನನ್ನ ಅಭಿಲಾಷೆಯ ಒಂದು ಸಾಲನ್ನು, ಆ ಹಾಡಿನ ಒಂದು ಸಾಲು ಹಾಡ್ಬಿಡಿ.
<laughs> ಆದಿಜ್ಯೋತಿ ಹಾಡನ್ನು ಎಲ್ಲರೂ ಕೇಳ್ತಾ ಇದ್ರಿ, ಅದಕ್ಕೆ ನಾನು ನಿಮಗೆ ನಿಜವಾಗ್ಲೂ ಆಭಾರಿ. ಯಾಕೆಂದರೆ ಈ ಹಾಡು ನನಗೆ ಇಲ್ಲಿವರೆಗೂ ಕರ್ಕೊಂಬಂದ್ಬಿಟ್ಟಿದೆ.
ಹೌದು,
ಈ ಹಾಡೇ ಸರ್ ನನ್ನನ್ನು ಇಲ್ಲ ಕರ್ಕೊಂಬಂದು ಕೊಟ್ಟಿರೋದು.
ಖಂಡಿತವಾಗ್ಲು.
ಆದಿಜ್ಯೋತಿ ಬನ್ಯೋ ಪರಂಜ್ಯೋತಿ ಬನ್ಯೋ ಪ್ರಭು ಜ್ಯೋತಿ ಬನ್ಯೋ ಮಂಟೇದಲಿಂಗು ಬನ್ಯೋ ಅಯ್ಯ ಪದವನಾಡೋರ್ ನಾಲ್ಗೆ ಮ್ಯಾಲೆ ಬಂದೊದಗೋ ಘನ ನೀಲಿ ಸಿದ್ದಯ್ಯ ಸ್ವಾಮಿ ಬನ್ಯೋ ಮಂಟೇದ ಲಿಂಗಯ್ಯ ನೀವೇ ಬನ್ಯೋ. 12 ಕಂಡುಗ ಭಂಗಿ ಸೊಪ್ಪ ತರಿಸಿ 6 ಕಂಡುಗ ಹಸಿ ಸುಣ್ಣ ಬೆರೆಸಿ ಅಯ್ಯ ಸಿದ್ಧಪಡಿಸಿದ ರಸವೋ ಅದು ನಾಗರಾಜನ ಇಸವೋ ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಅಯ್ಯ ಸಿದ್ಧ ಸಿದ್ಧರಿಗೆಲ್ಲ ನೀವು ಅತಿ ಮುದ್ದು ಘನ ನೀಲಿ ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಕೇಳಿದ್ರಲ್ಲ ಈ ತತ್ವಪದವನ್ನು, ಎಷ್ಟು ಅದ್ಭುತವಾದಂಥ ಸಾಲುಗಳು. ಶಿಶುನಾಳ್ ಶರೀಫ್ರ ಪದವನ್ನು ಕೇಳಿದ್ರಿ. ಈಗ ನಮ್ಮ ಗಾಯಕರು ಅವರ ಧ್ವನಿನಲ್ಲಿ ಮತ್ತೊಂದು ಗೀತೆಯನ್ನು ಕೇಳುವಂಥ ಸಮಯ. ಬನ್ನಿ, ಯಾವ ಗೀತೆಯನ್ನು ಅವರು ಹಾಡ್ತಾರೆ ಕೇಳೋಣ ಅವ್ರ ಬಾಯಿನಲ್ಲಿ.
ನಮ್ಮ ಮುಂದಿನ ಗೀತೆ ಹಾಡಕ್ಕೆ ಮುಂಚೆ ನಾವು ಎಲ್ಲ ಜನಪದದ ಎಲ್ಲ ಮಜಲುಗಳನ್ನು ತೋರಿಸ್ತಾ ಬಂದಿದ್ದೀವಿ ಅಲ್ವಾ?
ಖಂಡಿತ ತೋರಿಸಿದ್ವಿ, ಹೌದು.
ಚಲನಚಿತ್ರ ಗೀತೆಗಳಲ್ಲಿ ಕೆಲವು ಸಾಹಿತಿಗಳು ಜನಪದಕ್ಕೆ ಒತ್ತು ಕೊಟ್ಟು ಬರೆದಂಥ ಬೇಕಾದಷ್ಟು ಗೀತೆಗಳಿದೆ.
ಹಾಂ ಹಾಂ ಆ ಸಾರವನ್ನು ಹಿಡಿದು ಆ ಸಾರವನ್ನು ಕಟ್ಟಿಕೊಡುವಂಥ ಕೆಲಸ ಮಾಡಿದ್ದಾರೆ.
ಹೌದು ಹೌದು, ಬಹಳಷ್ಟು ಜನ, ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು, ಆಮೇಲೆ ಡಾಕ್ಟರ್ ದೊಡ್ಡರಂಗೇಗೌಡರು, ಇವರೆಲ್ಲ ಹಿಂದಿನ ಕಾಲದಿಂದನೂ ಹೌದು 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 ಹಾಡಿದಾಗ, ಹೌದು, ಅಂದರೆ ಚಲನಚಿತ್ರದ ಒಂದು ಯಶಸ್ಸಿಗೆ ಈ ಗೀತೆಗಳು ಕಾರಣ ಆಗಬಲ್ಲದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ ನಮ್ಮ ಕವಿಗಳು ಕೂಡ.
ಹೌದು. ಕಂಬಾರರು, ದೊಡ್ಡರಂಗೇಗೌಡರು, ಬೇಂದ್ರೆಯವರೇ ಜನಪದದ ಬಗ್ಗೆ ಅಷ್ಟು. ಹೌದು ಹೌದು. ಹಾಂ, ಈಗ ಚಲನಚಿತ್ರಕ್ಕೆ ತಳಪಾಯ ಇದೆಲ್ಲ ಇದೆ, ಅದನ್ನು ಬದಲಾವಣೆ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಖಂಡಿತ ಹೌದು
ಜನಪದವೇ ಮೂಲ.
ಹೌದು. ಈಗ ತಾವೇ ಹಾಡಿದಂತಹ ನೋಡಿ, ಸಿದ್ದಯ್ಯ ಸ್ವಾಮಿ ಬನ್ಯೋ, ನೋಡಿ ಯಾವುದೋ ಕಾಲದಲ್ಲಿ ಬರೆದಂಥ ಒಂದು ತತ್ವಪದನ ನೋಡಿ ಇಲ್ಲಿ ಬಂದು ಅದನ್ನು ಅಡಾಪ್ಟ್ ಮಾಡಿ ಫಿಲ್ಮ್ಗೆ ಹಾಡಿದಾಗ ಎಂಥ ಜನ ಖುಷಿಪಟ್ಟರು.
ಸ್ವಾಮಿ ಬನ್ನಿ ಕಟ್ಟಿದ್ದಕ್ಕೆ ಜನಪದ ಅಲ್ವಾ?
ಆ ಕುರುಡರ ಒಂದು ಇದಕ್ಕೆ ಆ ಬ್ಯಾಕ್ಗ್ರೌಂಡಲ್ಲಿ ಬರೆದಂಥ ಗೀತೆ ಬಹಳಷ್ಟು ಫೇಮಸ್ ಆಯಿತು.
ಹಾಂ ಹಾಂ, ಹೌದು ಅಲ್ವಾ?
ಹಾಗೆ ಒಂದೆರಡು ಮೂರು ಗೀತೆಗಳನ್ನ ಹಾಡ್ತೀನಿ ನೋಡಿ.
ಯಾವ ಹಾಡ್ತೀರಿ? ಹ್ಞೂ,
ಇದೆಲ್ಲ ಜನಪದದಲ್ಲಿ ಬಂದಂಥ ಗೀತೆಗಳು, ಅಂದರೆ ಆ ಧಾಟಿಯಲ್ಲಿ ಬರೆದಂಥ ಗೀತೆಗಳು.
ಆ ಧಾಟಿಯಲ್ಲಿ ಬರುವಂಥ ಗೀತೆಗಳು.
ಒಂದೆರಡು ಹಾಡಬೇಕು ಅಂತ ನನ್ನ ಅಭಿಲಾಷೆ.
ಖಂಡಿತ ಖಂಡಿತ ಖಂಡಿತ.
ಬೇಲಿ ಮ್ಯಾಗೆ ಬಣ್ಣ ಬಣ್ಣದ ಹೂವು ಅರಳ್ಯಾವೆ, ಆ ಹೂವಿನ ತುಂಬಾ ಸಣ್ಣ ಚಿಟ್ಟೆ ಕುಂತಾವೆ. ಬಾಗಿ ಬೀಗಿ ಅತ್ತ ಇತ್ತ ಬಾಳೆ ಬಳುಕ್ಯಾವೆ, ಆ ಬಾಳೆ ವನವೇ ನಕ್ಕು ಹಣ್ಣು ತಂದ್ಯಾವೆ. ಕುಂತರೆ ಸೆಳೆವ ಸಂತಸ ತರುವ, ಕುಂತರೆ ಸೆಳೆವ ಸಂತಸ ತರುವ, ತುಂಗೆ ಹುಂಗೆ ತೂಗಿ ತೂಗಿ ಗಾಳಿ ಬೀಸ್ಯಾವೆ. ತೇರ ಏರಿ ಎಂಬರದಾಗೆ ನೇಸರು ನಗುತ್ತಾನೆ, ತೇರ ಏರಿ ಎಂಬರದಾಗೆ ನೇಸರು ನಗುತ್ತಾನೆ. ಮರಗಿಡ ತೂಗ್ಯಾವೆ ಹಕ್ಕಿ ಹಾಡ್ಯಾವೆ, ಮರಗಿಡ ತೂಗ್ಯಾವೆ ಚಿಲಿಪಿಲಿ ಹಕ್ಕಿ ಹಾಡ್ಯಾವೆ. ಬೀರ್ಯಾವೆ ಚಲುವ ಬೀರ್ಯಾವೆ, ಬಾ ನೋಡಿ ನಲಿಯೋಣ ತಮ್ಮ, ನಾವ್ ಹಾಡಿ ಕುಣಿಯೋಣ ತಮ್ಮ.
ಸಿನಿಮಾದಲ್ಲಿ ಬಳಸಿದ್ದಾರೆ ಅನ್ನೋದಕ್ಕೆ ಮಾತ್ರ ಸಿನಿಮಾ ಹಾಡು ಅಷ್ಟೇ. ಆದರೆ ಈ ಎಲ್ಲ ನಾನು ಯಾವಾಗಲೂ ಹೇಳೋದು ಒಂದೇ ಮಾತು, ಇವ್ರ ಹೆಸರು ಬರೆದಿದ್ದಾರೆ ಆದ್ದರಿಂದ ಇದು ಸಿನಿಮಾ ಹಾಡು ಭಾವಗೀತೆ ಅಂತ ಅಷ್ಟೇ ಹೇಳ್ತಾರೆ.
ಅಷ್ಟೇ ಬಿಟ್ಟರೆ ಇಲ್ಲಾಂದರೆ ಗೊತ್ತೇ ಆಗ್ತಿರ್ಲಿಲ್ಲ.
ಇಲ್ಲ ಅಂದರೆ ಅದು ಜನಪದವೇ ಅಷ್ಟೇ ಅಷ್ಟೇ ಆಗ್ತಿತ್ತು.
ಹೌದು ಹೌದು. ಆಮೇಲೆ ನಮ್ಮ ಪಿ ಲಂಕೇಶ್ ಅವರು ಒಂದು ಹಾಡು ಹೇಳಿದ್ದಾರೆ ಸರ್, ಎರಡು ಹಾಡು ಬರೆದಿದ್ದಾರೆ, ನೋಡಿರ್ಬೇಕು ಎಲ್ಲಿಂದಲೋ ಬಂದವ್ರಿಗೆ.
ಹಾಂ, ಎಲ್ಲಿಂದಲೂ ಕೆಂಪಾದವೋ ಎಲ್ಲ ಕೆಂಪಾದವೋ
ಹೌದು.
ಕೆಂಪಾದವೋ ಎಲ್ಲ ಕೆಂಪಾದವು, ಕೆಂಪಾದವೋ ಎಲ್ಲ ಕೆಂಪಾದವು. ಹಸೂರಿದ್ದ ಗಿಡ ಮಾರ ಬೆಳ್ಳಗಿದ್ದ ಹೂವೆಲ್ಲ ನೆತ್ತರ ಕುಡಿದಾಂಗೆ ಕೆಂಪಾದವು. ಕೆಂಪಾದವೋ ಎಲ್ಲ ಕೆಂಪಾದವು. ಹುಲ್ಲು ಬಳ್ಳಿಗಳೆಲ್ಲ ಕೆಂಪಾದವು, ಊರು ಕಂದಮ್ಮಗಳು ಕೆಂಪಾದವು, ಹುಲ್ಲು ಬಳ್ಳಿಗಳೆಲ್ಲ ಕೆಂಪಾದವು, ಊರು ಕಂದಮ್ಮಗಳು ಕೆಂಪಾದವು. ಜೊತೆ ಜೊತೆಗೆ ನಡೆದಾಗ ನೀರ್ಯಾಗಿ ಹರಿದಂತ, ಕಾಯುತ್ತ ಕುಂತಾಗ ಪಚ್ಚಾಯ ತೆನೆಯಂತ, ನುಡಿ ನುಡಿದು ಹೋದಾಗ ಕಪ್ಪಾಗಿ ತರಿದಂತ ಭೂಮಿಯು ಎಲ್ಲವೂ ಕೆಂಪಾದವು, ನನಗಾಗ ಕೆಂಪಾದವು. ಕೆಂಪಾದವು ಎಲ್ಲ ಕೆಂಪಾದವು. ಹಸೂರಿದ್ದ ಗಿಡ ಮಾರ ಬೆಳ್ಳಗಿದ್ದ ಹೂವೆಲ್ಲ ನೆತ್ತಾರ ಕುಡಿದಾಂಗೆ ಕೆಂಪಾದವು, ಕೆಂಪಾದವು ಎಲ್ಲ ಕೆಂಪಾದವು.
ಆದರೆ ಈ ಹಾಡುಗಳನ್ನ ಕೇಳ್ತಾ ಇದ್ರೆ ಜನಪದಕ್ಕೆ ಎಲ್ಲೋ ಜನಪದನೇ ಅಂತ ಅನಿಸ್ತಾ ಇದೆ.
ಹೌದು, ಎಲ್ಲೋ ಹತ್ತಿರದಲ್ಲೇ ಇರುತ್ತೆ ಅಂತ.
ಮತ್ತೊಂದು ಗೀತೆಯನ್ನು ಕೇಳೋಣಂತೆ.
ಹೌದು
ಕೇರಳದಲ್ಲಿ ನಮ್ಮ ಜೇಸುದಾಸ್ ಅವರ ಧ್ವನಿನ ಯಾರು ಹಾಡೋಕ್ಕೋದ್ರೂ ಅವ್ರನ್ನ ಭಾಳ ಇಮಿಟೇಷನ್ ಮಾಡೋದು ಜಾಸ್ತಿ.
ಹೌದು ಹೌದು ಹೌದು
ಅವ್ರ ಧ್ವನಿ ಥರನೇ ಹಾಡಬೇಕು ಅಂತ. ನಮ್ಮ ಕರ್ನಾಟಕದಲ್ಲಿ ಹೆಂಗೆ ಗೊತ್ತಾ, ಅಶ್ವಥ್ ಅವ್ರ ಹಾಡು, ಅಶ್ವಥ್ ಅವ್ರದ್ದು ದೇಸಿ ಧ್ವನಿ ಬಂತು ಅಂದರೆ ಅಶ್ವಥ್ ಅವರು.
ಹೌದು ಹೌದು ಹೌದು
ಆ ದೇಸಿಗೆ ಧ್ವನಿಗೆ ಒಂದು ಬಹಳ ದೊಡ್ಡ ಉದಾಹರಣೆ ಅವರು.
ಹೌದು
ಹಾಗಾಗಿ ಎಲ್ಲೋ ಯಾರು ಹಾಡಿದ್ರು ಅಲ್ಲೊಂಚೂರು ಅವರ ಇದು ಕಾಣ್ತಾ ಇರುತ್ತೆ, ಛಾಪು ಕಾಣ್ತಾ ಇರುತ್ತೆ.
ಹೌದು ಹೌದು ಹೌದು.
ದೊಡ್ಡ ಕೊಡುಗೆ ಅವ್ರದ್ದು. ಕೇಳೋಣ ಒಂದು ಗೀತೆಯನ್ನು.
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ್ನ ಕಂಡು ನಾನ್ಯಾಕೆ ಕರಗಿದೆನೋ, ನಿನ್ನ ಕಂಡು ನಾನ್ಯಾಕೆ ಕರಗಿದೆನೋ, ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ.
ನೂರಾರು ಗಾವುದ ಬಂದಿದ್ದೆ ಕಾಣವ್ವ, ಬಂದಿಲ್ಲ ಅನ್ಸಿತ್ತು ನೋಡಿದರೆ. ನೂರಾರು ಗಾವುದ ಬಂದಿದ್ದೆ ಕಾಣವ್ವ, ಬಂದಿಲ್ಲ ಅನ್ಸಿತ್ತು ನೋಡಿದರೆ.
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ್ನ ಕಂಡು ನಾನ್ಯಾಕೆ ಕರಗಿದೆನು. ಸುಡುಗಾಡು ಹೈದನ್ನ ಕಂಡವಳು ನೀನ್ಯಾಕೆ ಈಟೊಂದು ಕಾಯಾಗಿ ಮರುಗಿದೆಯೋ. ಸುಡುಗಾಡು ಹೈದನ್ನ ಕಂಡವಳು ನೀನ್ಯಾಕೆ ಈಟೊಂದು ಕಾಯಾಗಿ ಮರುಗಿದೆಯೋ. ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ್ನ ಕಂಡು ನಾನ್ಯಾಕೆ
ಕರಗಿದೆನು. ನಿನ್ನ ಕಂಡು ನಾನ್ಯಾಕೆ ಕರಗಿದೆನು, ನಿನ್ನ ಕಂಡು ನಾನ್ಯಾಕೆ ಕರಗಿದೆನು.
ನಾವು ಚಿಕ್ಕ ವಯಸ್ಸಲ್ಲಿ ಇದನ್ನೆಲ್ಲ ಕೇಳಿದಾಗ ಇವೆಲ್ಲ ಜನಪದ ಹಾಡುಗಳೇ ಅಂತ ಅನ್ಕೊಂಡು.
ಹೌದು, ಖಂಡಿತವಾಗ್ಲೂ ಹೌದು.
ಚಿಕ್ಕ ವಯಸ್ಸಲ್ಲಿ ಕೇಳಿದಾಗ ಅಷ್ಟು ಖುಷಿ ಆಗೋದು. ಆಮೇಲೆ ಆಮೇಲೆ ಬೇರೆ ಬೇರೆ ಹಾಡುಗಳನ್ನೆಲ್ಲ ಕೇಳ್ತಾ ಇದ್ವಿ. ಆಮೇಲೆ ಗೊತ್ತಾಯಿತು ಹೆಂಗೆ ಬೈಫರ್ಕೇಟ್ ಮಾಡಬೇಕು ಅದನ್ನು ಅಂತ ಹೇಳಿ. ಅದನ್ನು ಸ್ಪಷ್ಟವಾಗಿ ಹೇಳ್ಬೋದು, ಇದೇ ಜನಪದ, ಇದು ಜನಪದ ಅಲ್ಲ ಅಂತ ಹೇಳಿ. ರಾಘವರೇ, ಇನ್ನೊಂದು ಗೀತೆಯನ್ನು
ನಮ್ಮ ಕಾರ್ಯಕ್ರಮಕ್ಕೆ ಮುಂದಿನ ಗೀತೆಯಾಗಿ ಹಾಗೂ ನಮ್ಮ ಕೊನೆಯ ಗೀತೆಯಾಗಿ ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ ನನ್ನ ಜೊತೆನೂ ತಾವು ಧ್ವನಿಗೂಡಿಸಬೇಕು ಅಂತ ನನ್ನ ಕೋರಿಕೆ.
ಆಗ್ಬೋದು,
ಅದು ನಮ್ಮ ಕಾರ್ಯಕ್ರಮದ ಕೊನೆಯ ಗೀತೆ. ಹಾಡೋಣವೇ?
ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ,
ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ.
ಅಂಗೈಯಷ್ಟು ಮೋಡವಾಗಿ ಭೂಮಿ ತುಕದ ಗಾಳಿ ಬೀಸಿ,
ಭೂಮಿ ತುಕದ ಗಾಳಿ ಬೀಸಿ, ಭೂಮಿ ತುಕದ ಗಾಳಿ ಬೀಸಿ,
ಅಂಗೈಯಷ್ಟು ಮೋಡವಾಗಿ ಭೂಮಿ ತುಕದ ಗಾಳಿ ಬೀಸಿ,
ಭೂಮಿ ತುಕದ ಗಾಳಿ ಬೀಸಿ, ಭೂಮಿ ತುಕದ ಗಾಳಿ ಬೀಸಿ.
ಹುಡುಗಿ ಗೂಡಾಗಿ ಚಲಿದಳು ಗಂಗವ್ವ ತಾಯಿ, ಗುಡುಗಿ ಗುಡುಗಾಗಿ ಚಲಿದಳು ಗಂಗವ್ವ ತಾಯಿ.
ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ.
ಕೇರಿ ಮೇಗಳ ಬಿಜ್ಜಣ್ಣ ರಾಯ, ಕೇರಿ ಒಳಗಣ ಬೆಸ್ತರ ಹುಡುಗ,
ಕೆರೆಯ ಒಳಗದ ಬೆಸ್ತರ ಹುಡುಗ, ಕೆರೆಯ ಒಳಗದ ಬೆಸ್ತರ ಹುಡುಗ.
ಏರಿ ಮೇಗಳ ಬಿಜ್ಜಣ್ಣ ರಾಯ, ಕೇರಿ ಒಳಗಣ ಬೆಸ್ತರ ಹುಡುಗ,
ಕೆರೆಯ ಒಳಗದ ಬೆಸ್ತರ ಹುಡುಗ, ಕೆರೆಯ ಒಳಗದ ಬೆಸ್ತರ ಹುಡುಗ.
ಓಡಿ ಓಡಿ ಸುದ್ದಿಯ ತಿಳಿಸಯ್ಯೋ ನಾನಿಲುವಳ್ಳಲ್ಲ, ಓಡಿ ಓಡಿ ಸುದ್ದಿಯ ತಿಳಿಸಯ್ಯೋ ನಾನಿಲುವಳ್ಳಲ್ಲ.
ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ.
6,000 ಒಡ್ಡರ ಕರೆಸಿ, 3,000 ಗುದ್ದಲಿ ತರಿಸಿ,
3,000 ಗುದ್ದಲಿ ತರಿಸಿ,
6,000 ಒಡ್ಡರ ಕರೆಸಿ, 3,000 ಗುದ್ದಲಿ ತರಿಸಿ,
3,000 ಗುದ್ದಲಿ ತರಿಸಿ, 3,000 ಗುದ್ದಲಿ ತರಿಸಿ.
ಸೋಲು ಸೋಲಿಗೆ ಮಣ್ಣನ್ನು ಹಾಕ್ಸಯ್ಯೋ ನಾನಿಲುವಳ್ಳಲ್ಲ, ಸೋಲು ಸೋಲಿಗೆ ಮಣ್ಣನ್ನು ಹಾಕ್ಸಯ್ಯೋ ನಾನಿಲುವಳ್ಳಲ್ಲ.
ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ.
ಒಂದು ಬಂಡಿಲಿ ವೀಳೆದಡ್ಕಿ, ಒಂದು ಬಂಡಿಲಿ ಚಿಗಿಲಿ ತಮ್ತ,
ಒಂದು ಬಂಡಿಲಿ ಚಿಗಿಲಿ ತಮ್ತ, ಒಂದು ಬಂಡಿಲಿ ಚಿಗಿಲಿ ತಮ್ತ,
ಒಂದು ಬಂಡಿಲಿ ವೀಳೆದಡ್ಕೆ, ಒಂದು ಬಂಡಿಲಿ ಚಿಗಿಲಿ ತಮ್ತ,
ಒಂದು ಬಂಡಿಲಿ ಚಿಗಿಲಿ ತಮ್ತ, ಒಂದು ಬಂಡಿಲಿ ಚಿಗಿಲಿ ತಮ್ತ.
ಮೂಲೆ ಮೂಲೆಗೂ ಗಂಗಮ್ಮನ್ ಮಾಡ್ಸಯ್ಯೋ ನಾನಿಲುವಳ್ಳಲ್ಲ, ಮೂಲೆ ಮೂಲೆಗೂ ಗಂಗಮ್ಮನ್ ಮಾಡ್ಸಯ್ಯೋ ನಾನಿಲುವಳ್ಳಲ್ಲ.
ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ.
ಮಾಯದಂತ ಮಳೆ ಬಂದು ಮದಿಗನೂರ ಕೆರೆ ತುಂಬಿ, ಮದಿಗನೂರ ಕೆರೆ ತುಂಬಿ. ಮಾಯದಂತ ಮಳೆ ಬಂದು ಮದಿಗನೂರ ಕೆರೆ ತುಂಬಿ, ಮದಿಗನೂರ ಕೆರೆ ತುಂಬಿ. ಗುಡುಗಿ ಗುಡುಗಾಗಿ ಜುಳ ಜುಳ ಗಂಗವ್ವ ತಾಯಿ ಗುಡುಗಿ ಗುಡುಗಾಗಿ ಜುಳ ಜುಳ ಗಂಗವ್ವ ತಾಯಿ ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ, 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 ಮದಗದ ಕೆರೆಗೆ, ಮದಗದ ಕೆರೆಗೆ, ಮದಗದ ಕೆರೆಗೆ, ಮದಗದ ಕೆರೆಗೆ, ಮದಗದ ಕೆರೆಗೆ.
ಎಷ್ಟೊಂದು ಹಾಡುಗಳನ್ನು ಕೇಳ್ತಾ ಇದ್ರಿ, ಮನಸ್ಸಿಗೆ ಮುದ ಕೊಡುವಂಥ ಸಮಯ ಈ ಹಾಡುಗಳನ್ನ ಕೇಳಿದಾಗ.
ಖಂಡಿತ
ಭಾಳ ಚೆನ್ನಾಗಿ ಹಾಡಿದ್ರಿ ರಘುವರೇ ನೀವು ಕೂಡ. ಮತ್ತಷ್ಟು ಹಾಡುಗಳೊಂದಿಗೆ ನಾವು ನಿಮ್ಮ ಮುಂದೆ ಬರ್ತೀವಿ, ಕಾಯ್ತಾ ಇರಿ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದು ಸೊಗಸಾಗಿ ಹಾಡಿದಂಥ ಮೊದಲಿಗೆ ಲಾವಣಿ ಮತ್ತು ಅದನ್ನೆಲ್ಲ ವಿದೂಷಕರ ಪದವನ್ನೆಲ್ಲ ಭಾಳ ಚೆನ್ನಾಗಿ ಹಾಡಿದ್ರಿ.
ಹೌದು ಹೌದು.
ಅವ್ರಿಗೆ ನಾವು ವಂದನೆಯನ್ನು ಹೇಳುವಂಥ ಸಮಯ. ಬನ್ನಿ ರಾಘವರೇ, ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಹಾಡುಗಳನ್ನ ಹಾಡೋದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳು.
ಮತ್ತೊಮ್ಮೆ ಮಗದೊಮ್ಮೆ ನಮ್ಮ Chandana Vahini ಯ ಈ ಕಾರ್ಯಕ್ರಮದ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ತಂತ್ರಜ್ಞರಿಗೆ ಹಾಗೂ ಎಲ್ಲದಕ್ಕಿಂತ ಮುಖ್ಯವಾಗಿ ಇದನ್ನು ನೋಡ್ತಾ ಇರುವಂಥ ನಮ್ಮ ವೀಕ್ಷಕರಿಗೆ ಅನಂತಾನಂತ ವಂದನೆಗಳನ್ನ ಸಲ್ಲಿಸ್ತಾ ಮತ್ತೆ ನಮ್ಮನ್ನು ಕರ್ಸ್ಕೊಳ್ತಾ ಇರಿ.
ವೀಕ್ಷಕರಿಗೆ
ನಾವು ಬರ್ತಾ ಇರ್ತೀವಿ, ನೀವು ಕೇಳಿ, ನೀವು ಕೇಳಿದ್ರೇ ಖುಷಿ, ನಮ್ಗೆ ಹಾಡೋದೇ ಖುಷಿ. ಎಲ್ಲರಿಗೂ ಅಭಿವಂದನೆ, ವಂದನೆ, ನಮಸ್ಕಾರ.
ಹಾಗೂ ನಮ್ಮೆಲ್ಲರ ಹಾಡುಗಳಿಗೆ ಬಹಳ ಅರ್ಥಪೂರ್ಣವಾದಂಥ ವಾದ್ಯ ಸಹಕಾರನ ಕೊಡ್ತಾ ಇರುವಂಥ, ಸದಾ ಅವರು ಒಂದು ರೀತಿಯಲ್ಲಿ ನಮಗೆ ಒಂದು ಎನರ್ಜಿ ಇದ್ದ ಹಾಗೆ ನಮ್ಮ ಕಿರಣ್ ಗಣೇಶ್ ಅವರು, ಪ್ರಸಾದ್ರವರು, ಶಿವಮಲ್ಲವರು ಮತ್ತು ಮಾರುತಿಯವ್ರಿಗೂ ಕೂಡ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹಾಡುಗಳೊಂದಿಗೆ ನಾವು ಬರ್ತೀವಿ. ಅಲ್ಲಿವರೆಗೂ ವಿರಾಮ, ನಮಸ್ಕಾರ.